ನಮಸ್ತೆ ಸ್ನೇಹಿತರೆ, story hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಭಾರತ ಆಧ್ಯಾತ್ಮಿಕ ನೆಲ, ಶಾಂತಿಯ ನೆಲ. ಇಲ್ಲಿ ಧರ್ಮ ಎಂಬುದು ಕೇವಲ ನಂಬಿಕೆಯಲ್ಲ, ಅದು ಜೀವನದ ಉಸಿರು. ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಹುಟ್ಟಿದ ಒಂದು ತತ್ವ ಇಂದಿಗೂ ಕಾಲಕಾಲಕ್ಕೆ ಬದಲಾಗದಂತೆ ಬದುಕುತ್ತಿದೆ. ಅದು SanatanaDharma, ಅಂದರೆ ಹಿಂದೂ ಧರ್ಮ. ಹಿಂದೂ ಧರ್ಮವು ಪ್ರಪಂಚದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದು. ಇದು ಯಾವುದೇ ಒಬ್ಬ ವ್ಯಕ್ತಿ ಸ್ಥಾಪಿಸಿದ ಧರ್ಮವಲ್ಲ, ಇದು ಮಾನವರ ಅನುಭವದಿಂದ ಹುಟ್ಟಿದ ಆಧ್ಯಾತ್ಮಿಕ ಮಾರ್ಗ. ಈ ಧರ್ಮದ ಮೂಲ ತತ್ವವೇ ಸರ್ವಂ ಖಲ್ವಿದಂ ಬ್ರಹ್ಮ, ಅಂದರೆ ಎಲ್ಲವೂ ಪರಮಾತ್ಮನ ರೂಪವೇ. ಇಲ್ಲಿ ದೇವರು ಒಂದು ಪ್ರತಿಮೆ ಅಲ್ಲ, ಅವರು ಪ್ರಕೃತಿಯಲ್ಲಿದ್ದಾರೆ, ಜೀವಿಗಳಲ್ಲಿದ್ದಾರೆ, ನಿನ್ನೊಳಗೆ ನನ್ನೊಳಗೆ ಎಲ್ಲೆಡೆಯೂ ಇದ್ದಾರೆ ಎಂಬುದು ಈ ಧರ್ಮದ ತತ್ವವಾಗಿದೆ. ಈ ಕಾರಣಕ್ಕೆ ಹಿಂದೂ ಧರ್ಮವು ಹೇಳುತ್ತದೆ ವಸುದೈವ ಕುಟುಂಬಕಂ, ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ ಎಂದು. ವೇದಗಳು, ಉಪನಿಷತ್ತು, ಗೀತೆಯಂತಹ ಗ್ರಂಥಗಳು ಹಿಂದೂ ಧರ್ಮದ ಜ್ಞಾನ ಸಾಗರವಾಗಿದೆ. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ ಪ್ರತಿ ವೇದದಲ್ಲೂ ಮಾನವನ ಜೀವನದ ದಾರ್ಶನಿಕ ಸತ್ಯ ಅಡಗಿದೆ. ಉಪನಿಷತ್ತನ್ನು ಒಂದು ವಾಕ್ಯದಲ್ಲಿ ನೋಡುವುದಾದರೆ ತತ್ವಮಸಿ, ಅಂದರೆ ಆತ್ಮ ಮತ್ತು ಪರಮಾತ್ಮ ಒಂದೇ ಎಂದು. ಈ ತತ್ವದ ಅರ್ಥವೇ ದೇವರನ್ನು ಹುಡುಕಬೇಕಾಗಿಲ್ಲ, ದೇವರನ್ನು ತಿಳಿಯಬೇಕು, ಅದು ನಿನ್ನೊಳಗೆ ಇದೆ ಎಂದು. ಹಿಂದೂ ಧರ್ಮವು ಜೀವನವನ್ನು ನಾಲ್ಕು ಗುರಿಗಳ ಮೂಲಕ ವಿಸ್ತರಿಸುತ್ತದೆ: ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಧರ್ಮ ನೈತಿಕತೆ, ಸತ್ಯ ಮತ್ತು ಕರ್ತವ್ಯದ ಹಾದಿ. ಅರ್ಥ ನ್ಯಾಯಸಮ್ಮತ ಸಂಪಾದನೆಯಾಗಿದೆ. ಕಾಮ ಮಾನವೀಯ ಆಸೆಗಳನ್ನು ನಿಯಂತ್ರಣದೊಂದಿಗೆ ಪೂರೈಸುವುದು. ಮೋಕ್ಷ ಆತ್ಮ ಸಾಕ್ಷಾತ್ಕಾರ ಜೀವನದ ಪರಮ ಗುರಿಯಾಗಿರುತ್ತದೆ. ಈ ನಾಲ್ಕು ಅಂಶಗಳು ವ್ಯಕ್ತಿಯ ಬದುಕನ್ನು ಸಮತೋಲನದಲ್ಲಿಡುತ್ತದೆ. ಯೋಗ, ಧ್ಯಾನ, ಪ್ರಾಣಾಯಾಮ ಇವು ಹಿಂದೂ ಧರ್ಮದ ಹೃದಯದ ಧ್ವನಿಯಾಗಿದೆ. ಪತಂಜಲಿ ಯೋಗ ಸೂತ್ರಗಳು ಹೇಳುವಂತೆ ಯೋಗಂ ಚಿತ್ತವೃತ್ತಿ ನಿರೋಧಂ, ಮನಸ್ಸಿನ ಅಲೆಗಳು ಶಾಂತವಾದಾಗ ಆತ್ಮವು ದೇವರನ್ನು ಕಾಣುತ್ತದೆ. ಯೋಗವು ಕೇವಲ ದೇಹದ ವ್ಯಾಯಾಮವಲ್ಲ, ಅದು ಮನಸ್ಸಿನ ಶುದ್ಧೀಕರಣದ ಆತ್ಮದ ಶಾಂತಿಯಾಗಿದೆ. ಈ ಯೋಗ ಮತ್ತು ಧ್ಯಾನದ ತತ್ವಗಳು ಇಂದು ವಿಶ್ವದಾದ್ಯಂತ ಹರಡಿವೆ. ಪಾಶ್ಚಿಮಾತ್ಯರೂ ಕೂಡ ಈ ಯೋಗದ ಮೂಲಕವೇ ಆಧ್ಯಾತ್ಮಿಕತೆಯನ್ನು ಕಂಡುಕೊಳ್ಳುತ್ತಿದ್ದಾರೆ. ಹಿಂದೂ ಧರ್ಮದ ಆಳವಾದ ತತ್ವಗಳು, ಅದರ ಸಹಿಷ್ಣುತೆ, ಶಾಂತಿ ಮತ್ತು ವೈವಿಧ್ಯ ಸ್ವೀಕಾರ ಇವು ಪಾಶ್ಚಿಮಾತ್ಯ ಚಿಂತನೆಗಳಿಗೂ ಆಕರ್ಷಣೆಯಾಗುತ್ತಿವೆ. ಬಹಳಷ್ಟು ಹಾಲಿವುಡ್ ತಾರೆಯರು ತಮ್ಮ ಜೀವನದಲ್ಲಿ ಹಿಂದೂ ಧರ್ಮದ ಮೌಲ್ಯಗಳನ್ನು ಅಳವಡಿಸಿಕೊಂಡಿದ್ದಾರೆ.
ಅವರು ಕೇವಲ ಪೂಜೆಯಲ್ಲ, ಆಧ್ಯಾತ್ಮಿಕ ಶಾಂತಿಯನ್ನು ಹುಡುಕುತ್ತಿದ್ದಾರೆ. ಹಿಂದೂ ಧರ್ಮದತ್ತ ಆಕರ್ಷಿತರಾದ ಹಾಲಿವುಡ್ ತಾರೆಯರನ್ನು ನಾವು ನೋಡುವುದಾದರೆ, ಮೊದಲಿಗೆ JuliaRoberts. ಇವರು ಈಟ್ ಪ್ರೇ ಲವ್ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಭಾರತಕ್ಕೆ ಬಂದ ಜೂಲಿಯಾ ಆಶ್ರಮಗಳಲ್ಲಿ ಧ್ಯಾನ ಮಾಡಿದ್ದರು, ದೇವಾಲಯಗಳಿಗೆ ಭೇಟಿ ನೀಡಿದ್ದರು. ಅವರು ಹಿಂದೂ ಮಠಗಳಲ್ಲಿ ಪಡೆದ ಅನುಭವದಿಂದ ಆಳವಾಗಿ ಬದಲಾಗಿದ್ದರು. ಅವರ ಮಾತಿನಲ್ಲಿ ನಾವು ಹಿಂದೂ ಧರ್ಮವನ್ನು ನೋಡುವುದಾದರೆ, ಹಿಂದೂ ಧರ್ಮ ನನಗೆ ಶಾಂತಿ, ಸಹನೆ ಮತ್ತು ಪ್ರೀತಿಯ ಅರ್ಥ ಕಲಿಸಿತು ಎಂದು ಹೇಳಿದ್ದಾರೆ. ಈಗ ಅವರ ಕುಟುಂಬವೇ ಹಿಂದೂ ಧರ್ಮವನ್ನು ಅನುಸರಿಸುತ್ತಿದೆ. ಐರನ್ ಮ್ಯಾನ್ ನಟ RobertDowneyJr ISKCON ಮತ್ತು ಹರೇ ಕೃಷ್ಣ ಚಳುವಳಿಯಿಂದ ಪ್ರೇರಿತರಾದವರು. ಇವರು ತಮ್ಮ ಜೀವನದ ಅಸ್ತವ್ಯಸ್ತ ಕಾಲದಲ್ಲಿ ಕೃಷ್ಣನ ನಾಮಸ್ಮರಣೆಯಿಂದ ಶಾಂತಿಯನ್ನು ಕಂಡವರು. ಅವರ ಮಾತಿನಲ್ಲಿ ನೋಡುವುದಾದರೆ, ಹರೇ ಕೃಷ್ಣ ಮಂತ್ರ ನನಗೆ ಆತ್ಮದ ಶಾಂತಿ ನೀಡಿತ್ತು, ಅಹಂಕಾರವನ್ನು ಕರಗಿಸಿತ್ತು ಎಂದು ಹೇಳಿಕೊಂಡಿದ್ದಾರೆ. ವಿಶ್ವಪ್ರಸಿದ್ಧ ನಟ WillSmith ಭಾರತದ ದೇವಾಲಯಗಳಲ್ಲಿ ಪ್ರಾರ್ಥನೆ ಮಾಡುವ ದೃಶ್ಯಗಳು ವೈರಲ್ ಆಗಿದ್ದವು. ಅವರು ಹಿಂದೂ ಸಂಪ್ರದಾಯದ ಶಕ್ತಿ, ತತ್ವಗಳನ್ನು ಅಧ್ಯಯನ ಮಾಡಿದ್ದರು. ಆಧ್ಯಾತ್ಮಿಕ ಗುರುಗಳ ಮಾರ್ಗದರ್ಶನವನ್ನೂ ಪಡೆದಿದ್ದರು. ಅವರ ಮಾತುಗಳಲ್ಲಿ ಹೇಳುವುದಾದರೆ, ಭಾರತದ ಆಚಾರಗಳು ದೇವರ ಪ್ರತ್ಯಕ್ಷ ಅನುಭವಕ್ಕೆ ದಾರಿ ಮಾಡಿಕೊಡುತ್ತದೆ. ನಂತರ ಸಂಗೀತದ ಪಾಪ್ ಕ್ವೀನ್ Madonna. ಆಕೆ ಹಿಂದೂ ಧರ್ಮ ಮತ್ತು ಬೌದ್ಧ ತತ್ವಗಳಿಂದ ಪ್ರೇರಿತಳಾದವಳು. ಮಂತ್ರ ಪಠಣೆ, ಆರತಿ, ಪೂಜೆ ಇವುಗಳೆಲ್ಲವೂ ಆಕೆಯ ದಿನಚರಿಯ ಭಾಗವಾಗಿದೆ. ಅವರ ಕೆಲವು ಹಾಡುಗಳಲ್ಲಿ ಸಂಸ್ಕೃತ ಮಂತ್ರಗಳನ್ನು ಬಳಕೆ ಮಾಡಿದ್ದಾರೆ. ಅವರು ಹೇಳುವಂತೆ ಭಾರತೀಯ ಮಂತ್ರಗಳು ಮನಸ್ಸನ್ನು ಶುದ್ಧಗೊಳಿಸುತ್ತವೆ, ಪ್ರೀತಿಯ ಶಕ್ತಿಯನ್ನು ತುಂಬಿಸುತ್ತವೆ. ಯುವತಾರೆ MileyCyrus ಅವರು ತಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ನಡೆಸಿದ್ದರು. ಆ ಪೂಜೆಯ ಚಿತ್ರಗಳು ಸಾಮಾಜಿಕ ಮಾಧ್ಯಮದಲ್ಲಿ ಲಕ್ಷಾಂತರ ಜನರ ಹೃದಯವನ್ನು ಗೆದ್ದಿದ್ದವು. ಅವರ ಮಾತಿನಲ್ಲಿ ಹೇಳುವುದಾದರೆ, ಹಿಂದೂ ಧರ್ಮದಲ್ಲಿ ಸಿಗುವ ಶುದ್ಧತೆ ಮತ್ತು ಶಾಂತಿ ನನ್ನ ಜೀವನವನ್ನು ಬದಲಿಸಿತು ಎಂದು ಹೇಳಿದ್ದಾರೆ. SylvesterStallone ಇವರ ಮಗ ಸ್ಟೇಜ್ ಸಲ್ವಾನ್ ನಿಧನದ ನಂತರ ಅವರು ಭಾರತೀಯ ಪುರೋಹಿತರ ಮಾರ್ಗದರ್ಶನದಲ್ಲಿ ಶ್ರಾದ್ದ ವಿಧಿವಿಧಾನವನ್ನು ನೆರವೇರಿಸಿದ್ದರು. ಈ ಘಟನೆ ವಿಶ್ವದಾದ್ಯಂತ ಗಮನ ಸೆಳೆದಿತ್ತು. ಅದು ಹಿಂದೂ ಸಂಸ್ಕೃತಿಯ ವಿಧಿ ವಿಧಾನಗಳತ್ತ ಅವರ ಗೌರವವನ್ನು ತೋರಿಸುತ್ತಿತ್ತು. ಇಂಗ್ಲಿಷ್ನ ನಟ ಮತ್ತು ಚಿಂತಕ RussellBrand ಇವರು ಭಾರತದ ಆಶ್ರಮಗಳಲ್ಲಿ ಧ್ಯಾನ ಮಾಡಿದ್ದಾರೆ. ಅವರ ಮಾತಿನಲ್ಲಿ ನೋಡುವುದಾದರೆ, ಹಿಂದೂ ಧರ್ಮ ನನಗೆ ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ ನೀಡಿತ್ತು ಎಂದು ಹೇಳಿಕೊಂಡಿದ್ದಾರೆ. ಹಿಂದೂ ಧರ್ಮದ ವೈಶಿಷ್ಟ್ಯವೇನೆಂದರೆ ಇದು ಏಕದೈವವಾದ ಮತ್ತು ಬಹುದೈವವಾದ ಎರಡನ್ನೂ ಒಳಗೊಂಡಿದೆ. ಶಿವ, ವಿಷ್ಣು, ದೇವಿ, ಗಣೇಶ, ಸೂರ್ಯ, ಹನುಮಂತ ಇಂತಹ ಅನೇಕ ದೇವತೆಗಳು ಪರಮಶಕ್ತಿಯ ವಿಭಿನ್ನ ರೂಪಗಳು ಎಂದು ಪರಿಗಣಿಸಲ್ಪಟ್ಟುತ್ತವೆ. ಈ ವೈವಿಧ್ಯತೆಗಳಿಂದಲೇ ಹಿಂದೂ ಧರ್ಮವು ಅನೇಕ ಜನರ ನಂಬಿಕೆ, ಸಂಪ್ರದಾಯ, ಪಥ ಮತ್ತು ಆಚರಣೆಯನ್ನು ಗೌರವದಿಂದ ಅಳವಡಿಸಿಕೊಂಡಿದ್ದಾರೆ. ಹಿಂದೂ ಧರ್ಮವು ಯಾವತ್ತೂ ಧರ್ಮ ಪ್ರಚಾರ ಅಥವಾ ಧರ್ಮಾಂತರದ ಮಾರ್ಗ ಹಿಡಿದಿಲ್ಲ. ಅದು ಸದಾ ಅನುಭವದ ಧರ್ಮವಾಗಿದೆ. ಅಂದರೆ ನಾವು ಅನುಭವಿಸಿದ ಶಾಂತಿ, ಆತ್ಮಜ್ಞಾನವನ್ನು ಸ್ವಂತ ಹುಡುಕುವ ಧರ್ಮವಾಗಿದೆ. ಇದರಲ್ಲಿ ಬಲವಂತ ಇಲ್ಲ, ನಂಬಿಕೆಗಳ ವೈವಿಧ್ಯವನ್ನು ಗೌರವಿಸುವ ಮನೋಭಾವವಿದೆ. ಈ ಶಾಂತಿಯ ಆತ್ಮಜ್ಞಾನದ ತತ್ವಗಳು ಇಂದಿಗೂ ಪಾಶ್ಚಾತ್ಯ ಚಿಂತನೆಗಳಿಗೂ ಆಕರ್ಷಕವಾಗಿವೆ.
ಹಿಂದೂ ಧರ್ಮದ ಮೌಲ್ಯಗಳು ಯೋಗ, ಆಯುರ್ವೇದ, ಧ್ಯಾನ, ಕರ್ಮಯೋಗ, ಭಕ್ತಿ ಇವುಗಳೆಲ್ಲವೂ ಇಂದು ವಿಶ್ವದ ಭಾಗವಾಗಿದೆ. ಹಿಂದೂ ತತ್ವವು ಕಲಿಸುವುದೇನೆಂದರೆ ನಿನ್ನೊಳಗಿನ ಶಕ್ತಿ ನಿನ್ನ ಜೀವನವನ್ನು ಬೆಳಗಿಸುತ್ತದೆ ಎಂದು. ಹಿಂದೂ ಧರ್ಮದ ಈ ಮೌಲ್ಯಗಳು ಮಾನವ ಕುಲಕ್ಕೆ ದೀಪವಾಗಿವೆ. SanatanaDharmada ಅರ್ಥವೇ ಚಿರಂತನವಾಗಿದೆ. ಇದು ಹುಟ್ಟಿಲ್ಲ, ನಾಶವಾಗುವುದೂ ಇಲ್ಲ. ಇದು ಯುಗ ಯುಗಾಂತರಗಳ ಧರ್ಮ. ಶಾಂತಿ, ಪ್ರೀತಿ ಮತ್ತು ಕರುಣೆ ಇದೇ ದೇವರ ರೂಪ ಎಂದು ಇದು ನಮಗೆ ತಿಳಿಸುತ್ತದೆ. ಇದು ಧರ್ಮಕ್ಕಿಂತ ದೊಡ್ಡ ತತ್ವವಾಗಿದೆ. ಜೀವನದ ದರ್ಶನ. ಯಾರು ಬಂದರೂ, ಯಾವ ದೇಶದವರಾದರೂ ಇದು ಎಲ್ಲರಿಗೂ ತೆರೆದ ಬಾಗಿಲಾಗಿದೆ. ಹಿಂದೂ ಧರ್ಮವು ಹೇಳುವಂತೆ ಎಲ್ಲ ಜೀವಿಗಳಲ್ಲೂ ದೇವರ ಬೆಳಕು ಇದೆ. ಅಂದರೆ ಎಲ್ಲ ಜೀವಿಗಳಲ್ಲೂ ದೇವರನ್ನು ಕಾಣುವ ಧರ್ಮವಾಗಿದೆ. ಹಿಂದೂ ಧರ್ಮವು ಮಾನವನ ಮನಸ್ಸಿನ ಶಾಂತಿಯ ಬಾಗಿಲನ್ನು ತೆರೆಸುತ್ತದೆ. ಅದು ನಮ್ಮೊಳಗಿನ ದೈವತ್ವವನ್ನು ಜಾಗೃತಗೊಳಿಸುವ ಮಾರ್ಗವಾಗಿದೆ. ಸ್ನೇಹಿತರೆ, ಎಷ್ಟೋ ಜನ ಹಿಂದುತ್ವವನ್ನು ಅಪಾರ್ಥ ಮಾಡಿಕೊಂಡಿರುತ್ತಾರೆ. ನಾನೇ ದೇವರು ಎಂಬುದು ಅಹಂಕಾರ, ದೇವರು ನನ್ನೊಳಗಿದ್ದಾನೆ ಎಂಬುದು ಭಕ್ತಿಯಾಗುತ್ತದೆ. ನಾನು ದೇವರಲ್ಲ, ಆದರೆ ದೇವರು ನನ್ನೊಳಗಿದ್ದಾನೆ ಎಂಬುದು ಮುಕ್ತಿಯ ಮಾರ್ಗವಾಗುತ್ತದೆ. ಇದೇ ಹಿಂದೂ ಧರ್ಮದ ನಿಜವಾದ ಅರ್ಥ, SanatanaDharmada ಶಾಶ್ವತ ಸತ್ಯವಾಗಿದೆ. ಶಾಂತಿಯನ್ನು ಹುಡುಕಬೇಡ, ಶಾಂತಿಯೇ ನೀನು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.